ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಬಾಬು ಜಗಜೀವನ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಬಾಬು ಜಗಜೀವನ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಇವತ್ತಿನ ದಿವಸ ಬೃಹತ್ತಾಗಿ ಹರಿಹರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಒಂದು ಬಿ ಆರ್ ಅಂಬೇಡ್ಕರ್ ಅವರ ಸೂರ್ಯ ಚಂದ್ರ ಇರೋ ತನಕ ಕೂಡ ಯಾರು ಕೂಡ ಮರಿಲಾರ್ದಂತದ್ದು ಒಂದು ಸಂವಿಧಾನ ರಚನೆ ಮಾಡಿದಂತ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತು ನಾವು ನೀವೆಲ್ಲರೂ ಕೂಡ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ಎಲ್ಲವೂ ಕೂಡ ನಡೀತಿರುವೆ. ಇವತ್ತು ಸಣ್ಣ ಮಟ್ಟದಾಗಿದ್ದಂತವ್ರು ಇವತ್ತು ಹೆಚ್ಚಿನ ಮುಂದಾರ ಅಂದ್ರೆ ಇವತ್ತಿನ ದಿವಸ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ. ಹೀಗಾಗಿ ಬಿ ಆರ್ ಅಂಬೇಡ್ಕರ್ ಅವರ ಯಾವತ್ತೂ ಕೂಡ ನಾವು ಮರಿಲಾರ್ದ ಮರೆಯಕ್ಕಾಗಲ್ಲ. ಮತ್ತೆ ಜಗಜೀವನ್ ರಾಮ್ ಅವರ 118ನೆಯ ಜನ್ಮದಿನದ ಶುಭಾಶಯಗಳು. ಅವರೆಲ್ಲರೂ ಕೂಡ ಮಹಾನಾಯಕರು. ಇವತ್ತಿನ ದಿವಸ ನಮ್ಮ ರಾಜ್ಯದಾದಂತ ದೇಶದಾದಂತ ಇವತ್ತಿನ ದಿವಸ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾವೆ. ಅವ್ರು ಮತ್ತೊಂದ್ಸರಿ ಬಿ ಆರ್ ಅಂಬೇಡ್ಕರ್ ಅವರು, ಜಗದೀಶ್ ರಾಮ್ ಅವರು ಮತ್ತೊಂದ್ಸರಿ ಹುಟ್ಟಿ ಬರ್ಲಿ, ಇನ್ನು ದೇಶಕ್ಕೆ ಮಾಡ್ಲಿ. ಅವರ ಜನರಂತ ದಾರಿ, ಅವ್ರ ಹಾಕಿದಂತ ರೂಟನ್ನು ಯಾವತ್ತೂ ಕೂಡ ನಾವು ಮರಿಬಾರ್ದು. ಅವರು ಏನ್ ಹೇಳಿದಾರೆ ಅದ್ರ ಪ್ರಕಾರ ಸಂಘಟನೆ, ವಿದ್ಯಾಭ್ಯಾಸ, ಹೋರಾಟ ಈ ಮೂರು ಕೂಡ ನಮ್ಮೆಲ್ಲರಿಗೂ ಬೇಕು. ಅದಕ್ಕೋಸ್ಕರ ನಾವು ಒಟ್ಟು ಮಾಡೋಣ. ಇವತ್ತೆಲ್ಲರಿಗೂ ಕೂಡ, ಅವರಿಬ್ಬರಿಗೂ ಕೂಡ ಇದೇ ಮಹಾನಾಯಕರ ಶುಭಾಶಯ ಹೇಳ್ತಾ ನಾನು.
ಒಂದು ಅವಕಾಶ ಎಲ್ಲರಿಗೂ ರಾಮ್ ಅವರ ಈ ಕೊಡುಗೆಗಳನ್ನ ಒಂದು ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಇವತ್ತಿನ ದಿವಸ ಎಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಯಂತಿಯನ್ನ ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ ಜಯಂತಿ ಧನ್ಯವಾದ.
ಜಯವಾಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.